Hello friends, welcome to my channel Ckhungryfoodie. ಇವತ್ತು ಉಡುಪಿ ಶೈಲಿಯ ಒತ್ತು ಶ್ಯಾವಿಗೆ ಮನೇಲಿ ಯಾವ ಮಾಡ್ಕೋಬೋದು ಅಂತ ಹೇಳ್ಕೊಡ್ತೀನಿ. ನೋಡಿ, ಫಸ್ಟು ನಾವು ಒಂದು ಲೋಟ ಅಕ್ಕಿ ಹಿಟ್ಟು, ನೋಡಿ ಇನ್ನೊಂದು ಲೋಟ, ಎರಡು ಲೋಟ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಈಗ ಒಂದು ಪಾತ್ರೆಗೆ ಒಂದು ಬಿಸಿನೀರು ಕಾಯಿಸ್ಕೋಬೇಕು. ನೋಡಿ, ಒಂದು ಲೋಟ, ಎರಡು ಲೋಟ. ಈಗ ಇದು ಚೆನ್ನಾಗಿ ಕಾಯಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಎಲ್ಲ ಚೂರು ಎಣ್ಣೆ. ನಾನು ಎರಡು ಲೋಟ ಅಕ್ಕಿ ಹಿಟ್ಟಿಗೆ ಎರಡು ಲೋಟ ನೀರು ತೊಗೊಂಡಿದ್ದೀನಿ. ನೋಡಿ, ಈಗ ಇದು ಚೆನ್ನಾಗಿ ಕುದೀತಾ ಇದೆ. ಈಗ ಅಕ್ಕಿ ಹಿಟ್ಟನ್ನು ಅದಕ್ಕೆ ಹಾಕೊಂಬಿಡಿ. ಉರಿ ಆಫ್ ಮಾಡಿಬಿಡಿ, ಉರಿ ಇರಬಾರ್ದು, ಸ್ಟವ್ ಆಫ್ ಮಾಡಿ ಹಾಕೋಬೇಕು. ಈಗ ಇದನ್ನ ಚೆನ್ನಾಗಿ ನೀರು ಜೊತೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈಗ ಇದನ್ನು ಉಂಡುಂಡೆ ಕಟ್ಟಬೇಕು. ಬಿಸಿ ಇದ್ದಾಗಲೇ ಉಂಡೆ ಕಟ್ಟಿ, ತಣ್ಣಗೆ ಮಾಡಬಾರ್ದು. ಬಿಸಿ ಇರ್ಬೇಕಾದ್ರೆ ಉಂಡೆ ಕಟ್ಟಬೇಕು. ನೋಡಿ, ಈ ಥರ ಉಂಡೆ ಕಟ್ಕೋಬೇಕು. ನೋಡಿ, ಈ ಥರ. ಈಗ ಇಡ್ಲಿ ಬೇಯಿಸೋ ಪಾತ್ರೆನ ಇಟ್ಕೊಳ್ಳಿ, ಅದಕ್ಕೊಂದು ಬಟ್ಟೆ ಹಾಕ್ಕೊಳ್ಳಿ. ಈಗ ಎಲ್ಲನೂ ಈ ಥರ ಉಂಡೆ ಮಾಡಿಬಿಟ್ಟು ಇಡಬೇಕು ಬೇಯಿಸೋಕ್ಕೆ. ನೋಡಿ, ನಾನು ಎಲ್ಲನೂ ಉಂಡೆ ಮಾಡ್ಕೊಂಡಿದ್ದೀನಿ. ಈಗ ಮುಚ್ಚಿಬಿಟ್ಟು ಒಂದು 20 ನಿಮಿಷ ಬೇಯಿಸಬೇಕು. ಈಗ ಅಷ್ಟರಲ್ಲಿ ಒಂದು ಗೊಜ್ಜು ಮಾಡ್ಕೋಬೇಕು ಶಾವಿಗೆಗೆ. ಅದನ್ನು ಹೇಗೆ ಅಂತ ಹೇಳ್ಕೊಡ್ತೀನಿ. ಒಂದು ಮಿಕ್ಸಿ ಜಾರ್ ತೊಗೊಳ್ಳಿ, ಆಮೇಲೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕಾಯಿ ತುರಿ, ಆಮೇಲೆ ಒಂಚೂರು ಸಾಸಿವೆ, ಸ್ವಲ್ಪ ಇಂಗು. ನೋಡಿ, ಈ ಥರ ತರ್ತರಿಯಾಗಿ ರುಬ್ಕೋಬೇಕು. ಈಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಆಮೇಲೆ ಸಾಸಿವೆ ಹಾಕ್ಕೊಳ್ಳಿ. ಈಗ ಸಾಸಿವೆ ಸಿಡಿತಾ ಇದೆ, ಸ್ವಲ್ಪ ಕರಿಬೇವು. ಕರಿಬೇವು ಫ್ರೈ ಆಗಿದೆ ಚೆನ್ನಾಗೆ. ಈಗ ರುಬ್ಬಿರೋ ಅಂಥ ಕಾಯಿ ಮಿಶ್ರಣನ ಹಾಕ್ಕೊಳ್ಳಿ. ಈಗ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಳಿ ಕಾಯಿ ಮಿಶ್ರಣನ. ಈಗ ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು.
ಸ್ವಲ್ಪ ಒಂದು ಚಮಚ ಸಕ್ಕರೆ. ಸಕ್ಕರೆ ಬಿದ್ದರೆ ಒಂಥರ ಟೇಸ್ಟ್ ಬರುತ್ತೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಆಯಿಲೆಲ್ಲ ಸಪ್ರೇಟ್ ಆಗುತ್ತೆ ನೋಡಿ, ಆಯಿಲ್ ಸಪ್ರೇಟ್ ಆಗಿದೆ. ಕೊನೆಗೆ ನಿಂಬೆಹಣ್ಣು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈಗ ಗೊಜ್ಜು ರೆಡಿಯಾಗಿದೆ. ಈಗ ನೋಡಿ, ಇದು ಒತ್ತು ಶ್ಯಾವಿಗೆ ಮಾಡುವಂಥ ಮಿಷಿನ್ನು ನಿಮಗೆ ಮಾರ್ಕೆಟಲ್ಲೆಲ್ಲ ಸಿಗುತ್ತೆ. ಇದು ದೊಡ್ಡದು, ಚಿಕ್ಕದು ಸಿಗುತ್ತೆ. ನೀವು ಮಾರ್ಕೆಟಲ್ಲಿ ಹೋದರೆ ಕೊಡ್ತಾರೆ ಒತ್ತು ಶ್ಯಾವಿಗೆ ಮಾಡೋ ಮಿಷಿನ್ ಅಂದರೆ. ಈಗ ನೋಡಿ, ಅದು ಹಿಟ್ಟು ಬೇಯಿಸ್ಕೊಂಡಿರೋದು ಬೆಂದಿದೆ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ಈಗ ಮಿಷಿನ್ಗೆ ಒಂದೊಂದೇ ಉಂಡೆನ ಹಾಕೋಬೇಕು. ನೋಡಿ, ಮೇಲೆ ತಿರುಗಿಸ್ತಾ ಇದ್ರೆ ನೋಡಿ ಈ ಥರ ಶಾವಿಗೆ ಶಾವಿಗೆ ಥರ ಬರುತ್ತೆ. ಕೆಳಗೆ ಒಂದು ಪ್ಲೇಟಲ್ಲಿ ಇಟ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬೀಳ್ತಾ ಇದೆ. ನೋಡಿ, ಈ ಥರ ಮಾಡ್ಕೋಬೇಕು. ಇದು ಈಗ ಬಿಸಿಯಾಗಿದೆ, ಸ್ವಲ್ಪ ತಣ್ಣಗಾಗೋಕ್ಕೆ ಒಂದು ಪಂಚೆ ಮೇಲೆ ಹಾಕ್ಕೊಂಬಿಡಿ. ನೋಡಿ, ನಾನು ಎಲ್ಲನೂ ಅದೇ ಥರ ತಿರ್ಸ್ಕೊಂಡಿದ್ದೀನಿ. ಈಗ ಒಂದು ಬಾಣಲಿಗೆ ಶಾವಿಗೆನ ಈ ಥರ ತುಂಡು ತುಂಡು ಮಾಡಿ ಹಾಕ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ, ನೀವು ಮನೇಲಿ ಮಾಡ್ಕೊಳ್ಳಿ ಒಂದ್ಸಲಿ. ನೋಡಿ, ಈಗೆಲ್ಲ ತುಂಡು ತುಂಡು ಮಾಡ್ಕೊಂಡಿದ್ದೀನಿ ಶಾವಿಗೆನ. ಈಗ ಆವಾಗ ಗೊಜ್ಜು ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಶಾವಿಗೆ ಜೊತೆ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಸ್ವಲ್ಪ ಕಡಲೆ ಬೀಜ ಕರ್ದಿರೋದು. ಈಗ ನೋಡಿ, ottu shavige ರೆಡಿಯಾಗಿದೆ. ನೋಡಿ, ottu shavige ರೆಡಿಯಾಗಿದೆ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಹೊಸ್ದಾಗಿ ನೋಡ್ತಿರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.